ಇಲ್ಲಿ ನಮ್ಮ ಗ್ಯಾಂಗ್ ಇರುತ್ತೆ. ಒಬ್ರು. ಹಾಂ, thank you bro.
ನಿನ್ಗೋಸ್ಕರ ನನ್ನ ಮಗಳನ್ನ ಇರ್ತೀನಿ ಕಣ.
ಅವಾಗ ನನಗೂ ನೀವು ಅತ್ತೆ ಆಗ್ತೀರಾ.
ಸೂಪರ್ ಫಿಗರ್ ಇರ್ತೀನಿ.
ಬರ್ಡೇ ಇರೋದು ಯಾರ್ದು?
ಬರ್ಡೇ ನಂದು, ಆರಿಂದು.
ಬರ್ಡೇ ದಿನ ಕಾರ್ ಯಾಕೆ ತಗೋತಾ ಇದೀಯಾ? ತಡೆ ನೀನು ಹೆಣ್ಮಗು, ನೀನು ಗೊತ್ತಾಗಲ್ಲ ನಿಂಗ? ನಮ್ಮ ನಮ್ಮ ಕೊಳ್ಳೇಗಾಲ ಭಾಷೆ ಅದು.
ಕೊಳ್ಳೆಗಾಲದಲ್ಲಿ ನಿಂಗೆ ಮಾಟ ಮಂತ್ರ ಮಾಡಿ ನಾನು.
ಅವ್ರಿಗೆ ಹೇಳ್ಬೇಕು ನಾವು ವಿಡಿಯೋ ಮಾಡೋಕ್ಕೋಸ್ಕರ ಕಾರ್ ತಗೊಂಡಿದೀವಿ ಅಂತ. ಫ್ಲಾಶ್ ಬರ್ಲೇ ಇಲ್ವಲ್ಲ?
ಈ ನನ್ನ ಮಕ್ಳದ್ದು ಒಂದೊಂದಲ್ಲಪ್ಪ.
ನೀವು ಅತ್ತೆ ಆಗ್ತೀರಾ.
ನಿನ್ಗೋಸ್ಕರ ಸೂಪರ್ ಫಿಗರ್ ಇರ್ತೀನಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಹೇ ಹಾಯ್ ಹಲೋ ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿಯ dachhudivu. ನನ್ನ ಚಾನಲ್ಗೆ welcome. And ಇವತ್ತು ಸ್ಪೆಷಲ್ ಬ್ಲಾಗ್ ಏನಪ್ಪ ಅಂತಂದರೆ, ಇಲ್ಲೊಂದು ಕಾರ್ ಇದೆ, ಇಲ್ಲೊಂದು ಕಾರ್ ಇದೆ. ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ವಿ ನಮ್ಮ ಹತ್ರ ಹನ್ನೊಂದು ಕಾರ್ ಇದೆ ಅಂತ. ಹನ್ನೊಂದು ಕಾರ್ ಜೊತೆಗೆ ಇವಾಗ ಇನ್ನೊಂದು ಕಾರ್ ಅಡಿ ಆ್ಯಡ್ ಆಗ್ತಾ ಇದೆ. ಯಾವ್ದು ಕಾರ್ ಅಂತ ನೋಡೋಣ ಬನ್ನಿ. ಆ್ಯಂಡ್ ಇವತ್ತಿನ ಡೇ ಯಾವ ಥರ ಇರುತ್ತೆ, ಅಲ್ಲಿ ಹೋಗ್ತಾ ಇದ್ದೀನಲ್ಲ, ಆ್ಯಂಡ್ ಆ ಕಾರ್ ಯಾವುದು ಆ್ಯಂಡ್ ಅದರ ಮಜಾ ಹೆಂಗಿರುತ್ತೆ ಅಂತ ಇವಾಗ ಹೋಗೋಣ ಅಂತ. ನಾನು ಯಾವಾಗೂ ಕಾರಲ್ಲಿ ಹೋಗ್ಬೇಕಾದ್ರೆ ನನಗೆ ಆಯ್ ಬಾಯ್ ಮಾಡೋದಕ್ಕೆ ಇಲ್ಲಿ ನಮ್ಮ ಗ್ಯಾಂಗ್ ಇರುತ್ತೆ. ಒಬ್ಬರು. ಹಾಂ, thank you, ಹೋಗಿ ಬರ್ತೀನಿ. ಅಲ್ಲೊಬ್ರು ಅಲ್ಲೊಬ್ರು ಇನ್ನೂ ಬೇಜಾನ್ ಜನ ಅವರೇ. ಇವತ್ತೆಲ್ಲ ಎಲ್ಲ ರಜದವರೇ ಅನ್ಸುತ್ತೆ. ನಾನು ಇನ್ನೊಂದು ಕ್ವಶನ್ ಕೇಳೋದು, ಏನಾದ್ರು ಬ್ಲಾಗಲ್ಲಿ ತಪ್ಪಿತ್ತು ಅಂತಂದರೆ ದಯವಿಟ್ಟು ಕ್ಷಮಿಸಿ, ಯಾಕಂದರೆ ನಾನು ಬ್ಲಾಗ್ಗೆ ಹೊಸಬ, ಬಟ್ ವಿಡಿಯೋಗೆ ತುಂಬ ಹಳಬ. ಇವಾಗ ಯಾರನ್ನ ಪಿಕ್ ಮಾಡ್ತಿದ್ದೀನಿ ಅಂತ ಗೊತ್ತಾದರೆ ಬಿಫೋರ್ ನೋಡೋಕ್ಕಿಂತ ಮುಂಚೆ ಕಮೆಂಟ್ಸ್ ಹಾಕಿ ನೋಡೋಣ. ನಮ್ಮ ಏರಿಯಾದಲ್ಲಿರೋಂಥವ್ರೆ ನನ್ನ ಬೆಸ್ಟ್ ಫ್ರೆಂಡು. ನಮ್ಮ ಏರಿಯಾ ಯಾವುದು ಅಂತ ನನ್ನ subscriber almost ninety percent peoples ಗೊತ್ತಿರುತ್ತೆ. ಅದೇ ನಮ್ಮ ಏರಿಯಾ ಆರ್ ಆರ್ ನಗರ್ ಅಂತ. ನಮ್ಮ ಲೈಫಲ್ಲಿ ನಾವು ಹುಡುಗಿರ್ಗೂ ವೆಯ್ಟ್ ಮಾಡಲ್ಲ. ಇಂಥ ನನ್ನ ಮಕ್ಳು ಕಿತ್ತೋಗಿರೋ ಫ್ರೆಂಡ್ಸ್ ಇದ್ದರೆ ಫ್ರೆಂಡ್ಸ್ಗಳಿಗೆ ವೆಯ್ಟ್ ಮಾಡಬೇಕು. ಆವಾಗಲೇ ಬರ್ತೀನಿ ಅಂತಂದ ಅರ್ಧ ಅವರ್ ಆಯಿತು. ಇಲ್ಲಿ ಲಲಿತ್ ಕ್ಯಾಶಲ್ ಹತ್ರ ವೆಯ್ಟ್ ಮಾಡ್ತಿದ್ದೀನಿ, ಇನ್ನೂ ಅಣ್ಣ ಬಂದಿಲ್ಲ. ಎಲ್ಲವನು ಯಾಕೋ ಅಂದ ತಕ್ಷಣ ಒಳ್ಳೆ ದೇವ ದೇವ್ರ ದೇವ್ರ ದೇವ್ರು ಬಂದಂಗೆ ಬಂದ್ಬಿಟ್ನಪ್ಪ. ಈ ಮುಖ ನೀವು ನೋಡಿರ್ತೀರಾ, ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ಈ ಮುಖ ನೋಡಿ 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 ಝೂಮ್ ಹಾಕಿ. ಈ ಮುಖ ನೀವೆಲ್ಲರೂ ನೋಡಿದರೆ ದಯವಿಟ್ಟು ಕಮೆಂಟ್ ಹಾಕಿ. ವೈಕೆ ಅವರೇ, ಆಯ್ತು, ಈ ಮುಖನ ಯಾರು ನೋಡಿದ್ದೀರಾ? ಹೇಳಿದೆ ನಮ್ಮ ಫ್ರೆಂಡು ಅಂತ, ಈ ಮುಖನೇ ಅದು. ಅಪ್ಪಿ, ಹೊಸ್ದಾಗಿ ಬ್ಲಾಗ್ ಏನಪ್ಪ, ಹೊಸ್ದಾಗಿ ಬ್ಲಾಗ್ ಮಾಡ್ತಾ ಇದ್ದೀನಿ. ನಿನ್ನ ಸಬ್ಸ್ಕ್ರೈಬರ್ಗೆ ನನ್ಗೆ ಸಬ್ಸ್ಕ್ರೈಬ್ ಮಾಡೋಕೆ ಹೇಳು.
ಹೌದು, ನನ್ನ ವಿಡಿಯೋಸ್ ಎಲ್ಲ ಯಾರು ನೋಡ್ತಾ ಇದ್ದೀರಾ, ಸೊ ಯಾರು ನನ್ನ ಸಬ್ಸ್ಕ್ರೈಬರ್ ಇದ್ದೀರಾ,
ಹಾಂ ಹಾಂ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ಅವರೆಲ್ಲ ಡಚ್ಚನ್ನ ಫಾಲೋ ಮಾಡಿ, ಓಕೆನಾ? ಖುಷಿನಾ?
ಹೊಸ ಚಾನಲು ಬ್ಲಾಗ್ದು ಶಾರ್ಟ್ಸ್ ಆಲ್ರೆಡಿ ನಮ್ದು ಟೂ ಪಾಯಿಂಟ್ ಫೈವ್ ಮಿಲಿಯನ್ ಇದೆ. ಇವಾಗ ಆಕ್ಚುಲಿ ನಾನು ಹೇಳಿದ್ನಲ್ಲ ಒಂದು ಕಾರ್ ತಗೊಳಕ್ ಹೋಗ್ತಿದ್ದೀರಿ ಅಂತ, ಇದು ಆಲ್ಮೋಸ್ಟ್ ನಮ್ಮ ಟೀಮಲ್ಲಿ ನಮಗೆ ಗೊತ್ತಿರೋರ್ದೊಂದು ಹದಿನೈದನೇ ಕಾರ್ ಏನೋ ಆಗುತ್ತಿದ್ದು. ಯಾವ ಕಾರ್ ಅಂತ ವೇಸ್ಟ್ ಮಾಡಿ ಅಂಡ್ ಯಾರ್ದು ಅಂತ ಇದು ಥಿಂಕ್ ಮಾಡೋರಿದ್ರೆ ಕಮೆಂಟ್ಸ್ ಹಾಕಿ. ನಮ್ಮ ಟೀಮ್ ಅವರೇ ಹಳೇದಾಗಿ ವಿಡಿಯೋ ಮಾಡ್ತಿದ್ವಿ. ಆ್ಯಕ್ಚುಲಿ ವೈಕೆಗೂ ಫ್ರೆಂಡು, ನನಗೂ ಫ್ರೆಂಡು, ಆ್ಯಂಡ್ ಅವ್ರಿಗೂ ಒನ್ ಮಿಲಿಯನ್ ಮೇಲೆ ಸಬ್ಸ್ಕ್ರೈಬರ್ ಇದ್ದಾರೆ ಯೂಟ್ಯೂಬಲ್ಲಿ. ನಮ್ಮ ಬೆಂಗಳೂರಲ್ಲಿ ಯಾರಾದ್ರೂ ಪಕ್ಕ ಡ್ರೈವಿಂಗ್ ಮಾಡ್ತಾರೆ ಅಂದರೆ ಇಡೀ ದೇಶದಲ್ಲಿ ಎಲ್ಲಾದ್ರೂ ಪಕ್ಕ ಡ್ರೈವಿಂಗ್ ಮಾಡ್ತಾರೆ, ಯಾಕಂದ್ರೆ ಯಾವಾಗ ಈ ಥರ ಟ್ರಾಫಿಕ್ ಇರುತ್ತೆ. ನಾವಿವಾಗ ಆಕ್ಚುಲಿ ಬೇರೆ ದೇಶಕ್ಕೆ ಇನ್ನಾಗ್ತಾ ಇದೀವಿ. ಈ ಊರು ಯಾವ ಊರು ಅಂತ ಜಸ್ಟ್ ಡೈಲಾಗ್ ಕೇಳಿದ್ರೆ ನೀವು ಕಂಡುಹಿಡಿಬೋದು. ಯಾವ ಊರಪ್ಪಿ?
ಈ ನನ್ನ ಮಕ್ಳದ್ದು ಒಂದೊಂದಲ್ಲಪ್ಪ.
ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ,
ಒಂದೊಂದಲ್ಲ ಅಣ್ಣ, ಅಣ್ಣ ಒಂದೊಂದಲ್ಲ ಅಣ್ಣ
ಹಾ,
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅನ್ಕೊಂಡ್ರಲ್ಲ, ಅದೇ ಊರಿಗೆ ಇವಾಗ ಇನ್ನಾಗಿರೋದು. ಅಲ್ಲ, ಅವ್ರ ಮನೆಗೆ ಏನಾದ್ರೂ ಬೈಕಲ್ಲಿ ಬಂತು ಅಂತಂದ್ರೆ ವೈಟ್ಗಿರೋ ಬಟ್ಟೆ ಬ್ರೌನ್ ಕಲರ್ ಆಗ್ಬಿಡುತ್ತೆ. ಅಪ್ಪಿ ಯಾರ್ದಪ್ಪಿ ಗಾಡಿ ಇದು? ಯಾಕೆ ಇಷ್ಟು ಅಸಹ್ಯವಾಗೈತೆ ಮುಖ?
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ವೈಕೆ ಅದೇ ಅಂತಿದ್ದ ಮಗ, ಮುಖ ಏನು ಅಷ್ಟು ಅಸಹ್ಯವಾಗೈತೆ
alva..? ನಾವು ಚಿಕ್ಕ ವಯಸ್ಸಲ್ಲಿ ಏರೋಪ್ಲೇನ್ ಚಿಟ್ಟೆ ಹೊಡಿತಾ ಇದ್ವಲ್ಲ, ಅದ್ರ ತಲೆ ಇದ್ದಂಗೆ ಐತೆ ಸೇಮ್.
ಹಂಗೆ.
ಏನೋ ವೈಕೋ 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 ಏನ್ ನೀನ್ ಬರಕ್ ಮುಂಚೆ ನೀನ್ ಹೊಟ್ಟೆನೇ ಬರ್ತೀವಿ ಈಚೆಗೆ.
ವೈಕೋ
ಏ ಊಟ ಇವಾಗ
ಹಾ ಹಾಯ್ dachhudivu ಅವರೇ, ಅಯ್ಯೋ all the best.
ಸರ್, ಆಯ್ತು ಸರ್. ಸರ್ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಸರ್. Sir sir thank you sir, thank you so much sir. ಅತ್ತಿಗೆ ಇಲ್ಲಿ ಸರ್, ಸರ್ ಅತ್ತಿಗೆ, ಸರ್ ಅತ್ತಿಗೆ ಇಲ್ಲಿ.
ಅಲ್ಲೇ ಅಲ್ಲಿ ಅಲ್ಲಿ ಅವ್ರು ಬರ್ತಾವ್ರೆ ಅಲ್ಲಿ ಅಲ್ಲಿ
ಯಾರೇ ಅದು? ಈ ಫಿಗರ್ನ ಎಲ್ಲಾರು ನೋಡಿದ್ದೀರಾ ನೋಡ್ಕೊಳ್ಳಿ. And happy birthday, God bless you.
Thank you, thank you.
Birthday wish ಮಾಡ್ಲಿಲ್ವಲ್ಲ? ಮಾತಾಶ್ರೀ ಅವರಿಗೆ ನಮಸ್ಕಾರ, ಹೇಗಿದ್ದೀರಾ? ನಮಸ್ತೆ. ಆರ್ಯ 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 ಒಂದ್ ನಿಮಿಷ, ಇಂಪಾರ್ಟೆಂಟ್ ಮ್ಯಾಟ್ರು.
ಯಾವ್ದು ಮೋಟಿವೇಶನ್ ಡೈಲಾಗ್ ಹೇಳ್ರಿ ಅಂದ್ರೆ
ವೈಕೆ ಹೇಳ್ತಿರೋದು ಒಂದೇ ಒಂದು, ಈ ಗಾಡಿ ಯಾರ್ದು?
ಇವ್ರದೇ ದೇವರಣಿಗೆ ಇವ್ರದೇ ಗಾಡಿ.
ಹಾ, ಅವ್ರದೇನಂತ ಕೇಳು, ಯಾಕೆ ಅಷ್ಟು ಅಸಹ್ಯವಾಗೈತೆ ಮುಖ ಗಾಡಿದು ಅಂತ.
ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಎಲೆಕ್ಟ್ರಿಕ್ ವೆಹಿಕಲ್ ಇನ್ ಯಾವ ತರ ಇರುತ್ತೆ ವೈಕೆ? ಹಾ,
ಚಿಕ್ಕ ಏಜಲ್ಲಿ ಬಟರ್ಫ್ಲೈ ಚಿಟ್ಟೆ ಹೊಡೆದ್ಬಿಟ್ಟು ಆಡಿಸ್ತಿದ್ವಿ ಗೊತ್ತಾ, ಆ ಥರ ಐತೆ ಹಿಡ್ಕೊಂಡು.
ಚೇತಕ್ ಬಜಾಜ್ ತರ ಇಲ್ವಾ ಸ್ವಲ್ಪ?
ನಮ್ಮ ಕಡೆ ಅದನ್ನ ಜಾತ್ರೆ
ಜಾತ್ರೆ ಲುಕ್ನ.
ನೀನು ಕಾರ್ ತಗೊಳ್ತಿರೋದಕ್ಕೆ ಕಂಗ್ರ್ಯಾಚುಲೇಷನ್.
ಅದಕ್ಕೆ ಇನ್ಸ್ಪಿರೇಷನ್ ನೀನೆ.
ಒಂದು ನಿಮಿಷ, ಇವಾಗ ಕ್ವಶನ್ಗಾಗಿ ಮೇನ್ ಕ್ವಶನ್ ಬರುತ್ತೆ, ಅದಕ್ಕೆ ಆನ್ಸರ್ ಮಾಡು.
ಹಾ ಹಾ ಕಾರ್ ಓಡ್ಸಕ್ ಬರಲ್ಲ, ಫಸ್ಟ್ ಹೇಳ್ಬಿಡ್ತೀನಿ.
ಅದು ಗೊತ್ತಿರೋ ವಿಷಯನೇ ಅದು, ಓಕೆನಾ?
ಹಾ
ಬರ್ಡೇ ಇರೋದು ಯಾರ್ದು?
ಬರ್ಡೇ ನಂದು, ಸೊ ಆರಿಂದು.
ಹಾ, ಬರ್ಡೇ ದಿನ ಕಾರ್ ಯಾಕೆ ತಗೋತಾ ಇದೀಯಾ?
ಹಾ ಅವಳು ನನಗೆ ಗಿಫ್ಟ್ ಮಾಡ್ತಾರೆ.
ಯಪ್ಪ ಆರ್ಯ, ನಿನ್ನಂತ ಹುಡುಗಿ ನಿಜವಾಗ ನಂಗೆ ಹುಡ್ಕೊಡು ಆರ್ಯ.
ಪ್ಲೀಸ್ ದಯವಿಟ್ಟು ಬಿಡೋದು, ಆಮೇಲೆ ಬ್ಲಾಗ್ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಏನಕ್ಕೆ?
ರುಕೋ ಜರಾ.
ಬಾಲಾಜಿ bro hi.
Hi, ಚೆನ್ನಾಗಿದ್ದೀನಿ ಬ್ರೋ.
ಹೇಗಿದ್ದೀರಾ? ಆರಾಮ?
ಎಲ್ಲ ಆರಾಮಾಗಿದ್ದೀವಿ.
ಇವ್ರಿಗೆ ಹುಡುಗಿರ್ ಲೈನ್ ಹಾಕಿ ಅಂತ ದೇವರಾಣಿ ಹೇಳಲ್ಲ, because ನನ್ಗೆ ಹೊಡಿ ನನ್ಗೆ ಹೊಡಿತಾರೆ ನನ್ಗೆ ಹೊಡಿತಾರೆ ನೋಡಿ.
ನಮ್ಗೆ ಮದುವೆ ಆಗ್ಬಿಟ್ಟಿದೆ, ಮುಗೀತು.
ಹುಡುಗ ಇಲ್ಲಿ, ಹುಡುಗಿ. ಹಾಯ್, ಆರಾಮ?
ಹುಡುಗ ಹುಡುಗಿ ಎಲ್ಲ ಬ್ರೋ ಈಗ
ಗಂಡ ಹೆಂಡ್ತಿರು. ಸಾರಿ, ನಾನು ಬೇರೆಯವ್ರಿಗೆ ಹುಡುಗ ಹುಡುಗಿ ಅಂದು ಅಂದು ಒಂದು ಕನ್ಫ್ಯೂಸ್ ಆಗ್ಬಿಟ್ಟೆ ಬ್ರೋ.
ಹಿಂದೆ ಹೋಗ್ ಮದ್ವೆ.
ಬ್ರೋ, ಈ ಈ ವಿಷಯವನ್ನು ಇಷ್ಟಕ್ಕೆ ಸ್ಟಾಪ್ ಮಾಡಲಾಗಿದೆ,
ಉರಿಸ್ತಾನೆ ಹೇಳಿದ್ನ ಹೇಳಿ ಹೇಳಿದ್ನ ಹೇಳಿ.
ಮುಂದಕ್ಕೆ ಹೋಗೋಣ. ಲೈಫ ಖುಷಿಯಾಗಿರೋಣ ಅನ್ಕೊಂಡಿದ್ದೀನಿ, ಸುಮ್ಮನೆ ಇರು ಬ್ರೋ.
ಎಂತ ಪತ್ರೊಳ್ಳಿಲೋ ನೀನು.
ಇದು ನಗ್ತೀನಿ. ಬರ್ಡೇ ಇರೋದಕ್ಕೆ ಕಾರ್ ತಗೋತಿರೋದಲ್ಲ.
ಅದು ಕ್ಯಾಬ್ ಬಂದಂಗೆ ಆಯ್ತು.
ನಾಚ್ಕೋಬೇಡ, ಹೇಳು ಯಾರಿಗೆ ಇರ್ಲಿ, ಅದಕ್ಕೆ ನಾಚ್ಕೋಬೇಡಿ.
ಚಿನ್ನ, ನಾಲ್ಕು ಕಾರ್ ಐತೆ, ನಾಲ್ಕು ಕಾರಲ್ಲಿ.
ನನಗೆ ನನಗೆ ಬೇಜಾರಾಗ್ತೈತೆ ನಿಮ್ಗೆ ಅಜ್ಜಿ ಅಂತಿರೋದಕ್ಕೆ.
ಇವ್ ನಾನ್ ಬಾಪ್ರಿ ಬಾಪ್ರಿ ಅಜ್ಜಿ ಅಂದ್ರೆ ಇವನ್ ಹೆಂಗ್ ಗೊತ್ತಾ?
ನಾನು ಹೇಳಲಿಲ್ಲಪ್ಪ,
ಇವ್ನು ಅದಕ್ಕಿಂತ ದೊಡ್ಡವನಂತ ತಾನೇ ಅರ್ಥ.
ಹಂಗಾದ್ರೆ ಅವ್ರಿಗಿಂತ ಮುಂಚೆ ಹುಟ್ಟಿದ್ದೀರಾ ಅಂತ ಅರ್ಥ.
ಹ್ಮ್, ಅದಕ್ಕಿಂತ ಮುಂಚೆ ಹುಟ್ಟಿದಾನೆ ಇವನು.
ಇಲ್ಲ, ಅವನು ಸ್ಕೂಲಲ್ಲಿ ಇರ್ಬೇಕಾದ್ರೆ ನಿನ್ ಪಾಠ ಇತ್ತಂತೆ. ಅಜ್ಜಿ, ಯಜ ಯಜಮಾನ್ರ ಊರೇ ತಾನೆ ಹೆಂಡತಿ ಊರಾಗೋದು?
ಟಿ ನರಸೀಪುರ.
ಹ್ಞೂ, ಅದು ಹೆಂಗಾಗ್ಬಿಟ್ಟೋದು ಹಿಂಗೆ? ಯಾಕೆ ಮಾತಾಡೆ ನೀನು ಹೆಣ್ಮಗು ನೀನು, ಗೊತ್ತಾಗಲ್ಲ ನಿಂಗ? ನಮ್ಮ ನಮ್ಮ ಕೊಳ್ಳೇಗಾಲ ಭಾಷೆ ಅದು.
ಅದೇ ಕೊಳ್ಳೇಗಾಲದಲ್ಲಿ.
ನಮ್ದು ಯಳಂದೂರು, ಯಳಂದೂರು ಯಳಂದೂರು ಕಡೆ ನಾನು.
ಮಾಟ ಮಾಟ ಮಂತ್ರ ಮಾಡ್ತಾನೇನು, ಮಾಟ ಮಂತ್ರ ಮಾಡ್ತಾನೆ
ಏ, ಈಗ ಜನಗಳಲ್ಲಿ ಏನಂತಾರೆ ಗೊತ್ತಾ?
ಹಾಂ ಹಾಂ
ಓ, ಕೊಳ್ಳೇಗಾಲದವ್ರು ಮಾಟ ಮಾತ್ರ ಮಾಡ್ತಾ ಅಂತ ನಮ್ನ
ಇವನ್ನೆಲ್ಲರಿಗೂ ಕಣ್ ಕಟ್ ಮಾಡ್ಸಿರೋದು ಜನಗಳಿಗೆ.
ಹಾಂ ಮಾಡ್ತಕ್ ಹೋದಾರ
ನಮ್ ಮಾಡ್ಸಕ್ ಹೋದವ.
ಹಾ, ಬಂತು ಬಂತು.
ಅಜ್ಜಿ? ಮಾತಾಡೋರು ಮಾತಾಡ್ತಾರ ಅಜ್ಜಿ. ಏನ್ ಗೊತ್ತಾ ಇದು ಆಕ್ಚುಲಿ, ಪಾಪ ನಮ್ಮ ಹುಡುಗರು ಅಂದ್ರೆ ನಾವೆಲ್ಲರೂ ಹಂಗೆ ಸಪೋರ್ಟ್ ಮಾಡೋದು.
ಹೇಳ್ಬೇಕದು.
ಒಂದ್ ಕಾರ್ ಎಳಿತಾವನೆ, ನಾವು ಬ್ಲಾಸ್ಟ್ ಮಾಡೋದಕ್ಕೆ ಎಲ್ಲ ಕಾಯ್ತಾ ಕುಂತಿದೀವಿ. ಒಂದು ಎರಡು ಮೂರು.
ನೋಡ, ಬ್ಲಾಸ್ಟ್ ಬ ನಾವು ಬ್ಲಾಸ್ಟ್ ಮಾಡೋರ್ಗೆಲ್ಲ ಪೇಮೆಂಟ್ ಇವ್ನಿಗೆ ಇನ್ನೂರು ರೂಪಾಯಿ, ನಂಗೆ ಇನ್ನೂರು ರೂಪಾಯಿ.
ನಂಗೆ ಮುನ್ನೂರು ರೂಪಾಯಿ ನಂಗೆ, ಯಾಕಂದ್ರೆ ಜಾಸ್ತಿ ದೂರದಿಂದ ಬಂದಿದ್ದೀನಿ. ನನಗೆ ನನಗೆ ಜಾಸ್ತಿ ಫಾಲೋವರ್ಸ್ ಅವ್ರು, ಅದಕ್ಕೆ ನಂಗೆ ಮುನ್ನೂರು ರೂಪಾಯಿ.
ಇಲ್ಲಿ ಬಂದ್ಬಿಡು ಇಲ್ಲೇ.
ಬ್ರೋ ಕೂತ್ಕೊಬಿಡು, ಕಾಣಿಸೋದು ಬೇಡ. ಪೇಪರ್ ಅನ್ಸುತ್ತೆ. ಬ್ಲಾಸ್ಟರು ಬಟರ್ಫ್ಲೈ
ಏನೋ ನಮ್ ತಲೆ ಮೇಲೆ ಹೊಡೆಯುತ್ತೆ.
ಇಲ್ಲ ಹಿಂಗ್ ಹೊಡಿಯಪ್ಪಿ. ಹಾ, ಅಂದ್ರೆ ಕಾರ್ ಮೇಲೆ ಬೀಳಿ ಬ್ರೋ, ಅವನ ಮೇಲೆ ಹೋಗುತ್ತದು. ಹ್ಞೂ, ಹಂಗೆ ಇರಲಿ. ಓಕೆ, ಯಾವ ಕಾರ್ ಅಂತ ನೋಡ್ರಿ. ಆಕ್ಚುಲಿ ನನ್ನ ಫೇವ್ರೇಟ್ ಕಾರು. ಬ್ಲಾಸ್ಟ್ ಅಂತ ತಕ್ಷಣ ಹೊಡೀರಿ.
ಹಾ
ಮಾಡ್ಬೇಡ, ಅವ್ನು ಬ್ಲಾಸ್ಟ್ ಅಂತಾನೆ. ಇರ್ ಇರಿ, ಅವ್ರು ಎಳೀರಿ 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 ಇರೋ ಎಳೀರಿ ಇರೋ. ಬ್ಲಾಸ್ಟ್ ಬರ್ಲೇ ಇಲ್ವಲ್ಲ ಲೇ, ಬರ್ತಾನೆ ಇಲ್ಲ ಲೇ, ಬರ್ತಾನೆ ಇಲ್ಲ ಲೇ,
ಯಾರು
ಬರ್ತಾನೆ ಇಲ್ಲ, ಏಯ್ ಬರ್ಲೇ ಇಲ್ಲ ಅದು.
ನಮ್ದು ಆಗಿಲ್ಲ.
ರನ್ನಿಂಗ್.
ಗೈಸ್ ನೋಡಿ, ಆ್ಯಕ್ಚುಲಿ ಅವ್ರಿಗೆ ಕಾರ್ ಓಡ್ಸೋಕೆ ಬರಲ್ಲ. ಸೊ ಕಾರಲ್ಲಿ ಸುಮ್ಮನೆ ಕುಂಡಿಸ್ತಾ ಇದೀವಿ, ಕಾರಲ್ಲಿ ಕುಂಡಿಸ್ತಾ ಇದೀವಿ, ಓಡ್ಸೋದು ನಾವು. ನೀವೊಂದು ಹುಡುಗಿ ನೋಡಿ ಕೊಡಿ, ನೀವು ನನಗೊಂದು ಹುಡುಗಿ ನೋಡಿ ಕೊಡಿ.
ನನ್ಗೇನಾರು ಇನ್ನೊಂದ್ ಮಗಳಿದ್ದಿದ್ರೆ ನಿಂಗೆ ಕೊಟ್ಟು ಮದುವೆ ಮಾಡ್ತಿದ್ದೆ.
ಎಂಥ ಮಾತು! ಮುಂದಿನ ಜನ್ಮದಲ್ಲಿ ಒಂದು ಮಗಳು ಮಾಡ್ಕೊಬೇಡಿ, ಎರಡು ಮಗಳು ಮಾಡ್ಕೊಳ್ಳಿ.
ಹ್ಮ್, ನಿನ್ಗೋಸ್ಕರ ಇನ್ನೊಂದ್ ಮಗಳನ್ನ ಇರ್ತೀನಿ ಕಣ, ಸೂಪರ್ ಫಿಗರ್ ಇರ್ತೀನಿ.
ಆವಾಗ ನನಗೂ ನೀವು ಅತ್ತೆ ಆಗ್ತೀರಾ.
ಬರೀ ಇಂಥದೆಯಾ?
ಎಂಥ ಮಾತು ಪಂಕಜ. ಅವ್ರಿಗೆ ಹೇಳ್ಬೇಕು ನಾವು ವಿಡಿಯೋ ಮಾಡೋಕ್ಕೋಸ್ಕರನೇ ಕಾರ್ ತಗೊಂಡಿದೀವಿ ಅಂತ.
ಅಲ್ಲ, ಲೇಟ್ ಆಯ್ತು ಅಂತಿದ್ದಾರೆ.
ಹೋಗ ಕೇಳು, ಬೇಡ ಹೋಗ ಕೇಳು, ನಾವು ಮಾಡ್ಕೋತೀವಿ.
ನಂಬರ್ ಪ್ಲೇಟ್ ಫಿಕ್ಸ್ ಮಾಡೋ ಹೋಗ್ಬಿಡ್ತಾರಂತೆ.
ಇವಾಗ ಆ್ಯಕ್ಚುಲಿ ನಮ್ಮ ಮಧು ಕಾರ್ನ ಮೂವ್ ಮಾಡ್ತಿದ್ದಾರೆ.
ಮೂವ್ ಮಾಡೋದು ಗೊತ್ತಿಲ್ಲ.
ಸರ್ ಮಾಡಿ ಸರ್, ಅಷ್ಟು ಸಾಕಾ? ಆರ್ಯ, ನಿಮ್ಗೇನು ಅನ್ನಿಸ್ತಿದೆ? ನಿಮ್ಮ ಮಧು ಅವರು ನಿಮ್ಮ ಮಧು ಅವರು ಕಾರ್ ತಗೊಂಡಿದ್ದಾರೆ, ಅದು ನಿಮ್ಮ ಬರ್ಡೇ ಕಾರ್ ತಗೊಂಡಿದ್ದಾರೆ.
ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಬರ್ಡೇಗೆ ಅವ್ನು ತಗೊಂಡಿದ್ದಾನೆ, ನನಗೆ ಸರ್ಪ್ರೈಸ್ ಆಗಿ ತೋರಿಸಿದ್ದಾನೆ.
ಹಾಂ ಹೌದು, ಅದೇ.
ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ.
ಏನು ವಿಶೇಷ?
Guys, party.
And actually ಇವಾಗ ಎಲ್ಲ ಹುಡುಗರು ಸೇರಿದ್ವಿ. ಆ್ಯಂಡ್ ಈ ಕಾರ್ ತಗೊಳೋದಕ್ಕೆ ಎಲ್ಲ ಹುಡುಗರು ಸಪೋರ್ಟ್ ಮಾಡಕ್ಕೆ ಬಂದ್ವಿ. ನಮ್ಮ ಟೀಮಲ್ಲಿ ಹಂಗೆ ಒಬ್ರಿಗೆ ತಗೊಂಡ್ರೆ ಎಲ್ಲರೂ ಸಪೋರ್ಟ್ ಮಾಡಕ್ಕೆ ಬರುವಂಥ ಕ್ಯಾಟಗರಿ ನಮ್ಮ ಟೀಮಲ್ಲಿ ಇರೋದು. ಅಂತೂ ನನ್ನ ವಿ ಲಾಗ್ ಯಾರಿಗಿಷ್ಟ ಆಯಿತು ಆ್ಯಂಡ್ ನಮ್ಮ ಲೈಫ್ ಬಗ್ಗೆ ನಾವು ಮಾಡುವಂಥ ಟಾಸ್ಕು ಮತ್ತು ಅನ್ನೋನ್ ಪರ್ಸನ್ಗಳನ್ನ ಮೀಟಪ್ ಆಗ್ಬಿಟ್ಟು ಅವ್ರ ಹತ್ರ ಟಾಸ್ಕ್ ಮಾಡ್ತೀನಿ. ಆ್ಯಂಡ್ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಒತ್ತಿ. ನಾನು ಹಾಕೋ ಹೊಸ ಹೊಸ ಬ್ಲಾಗ್ಗಳು ನಿಮ್ಗೆ ಇಮಿಡಿಯೇಟಾಗಿ ಬರುತ್ತೆ. ಆ್ಯಂಡ್ thank you, ಸಿಗೋಣ. And bye bye, love you all. My ಟೀಮನ್ನ ಹೊಸ ಕಾರ್ ಇದು.